ಒಂದು ಆಕರ್ಷಿತವಾಗಿರ್ತಕ್ಕಂಥ ಲಕ್ಷ್ಮಿಯ ಅನುಷ್ಠಾನವನ್ನು ಹೇಗೆ ಮಾಡುವುದು ಅದರ ಕ್ರಮವನ್ನು ನಾನು ತಿಳಿಸ್ತೇನೆ. ಒಂದು ಬಿಲ್ವಪತ್ರೆ, ಚೆನ್ನಾಗಿರ್ತಕ್ಕಂಥ ಅಪ್ಪಟವಾಗಿರ್ತಕ್ಕಂಥ ಶ್ರೀಗಂಧ. ಬಹುಶಃ ಈ ಭಾಗದಲ್ಲೆಲ್ಲ ಗಂಧ ಗೊತ್ತೇ ಗೊತ್ತು ನಮಗೆ. ಶ್ರೀಗಂಧ, ಬಿಲ್ವಪತ್ರೆ, ಬಿಳಿ ಎಕ್ಕದ ಹೂ, ಬಿಳಿ ಸಾಸಿವೆ, ಬಿಳಿ ಗುಲ್ಗಂಜಿ, ಒಂದು ಕಮಲಾಕ್ಷಿ ಬೀಜ. ಬಿಳಿ ಸಾಸಿವೆ, ಬಿಳಿ ಗುಲ್ಗಂಜಿ, ಕಮಲಾಕ್ಷಿ ಬೀಜ, ಬಿಳಿ ಎಕ್ಕದ ಹೂ, ಶ್ರೀಗಂಧ ಮತ್ತು ಒಂದು ಬಿಲ್ವಪತ್ರೆ. ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದು ವಿಳೆದೆಲೆ. ಇದು ತಂತ್ರಸಾರದಲ್ಲಿ ಬಹಳ ಬೇಗ ಕೆಲಸ ಮಾಡುವಂಥದ್ದು. ಮಂತ್ರದಿಂದ ಅನುಷ್ಠಾನ ಮಾಡಿ ಸಿದ್ಧಿಪಡಿಸ್ಕೊಳ್ಳೋದು ಬೇರೆ, ತಂತ್ರದಿಂದ ಸಿದ್ಧಿಪಡಿಸ್ಕೊಳ್ಳೋದು ಬೇರೆ. ಇದು ತಂತ್ರಸಾರ. ಈ ತಂತ್ರಸಾರವನ್ನ ಯಾರು ಬೇಕಾದರೂ ಮಾಡಬಹುದು. ಆನಂದ್ ಗುರುಜಿಯವರು ಹೇಳುವ ಈ ತಂತ್ರಸಾರಕ್ಕೆ ಜಾತಿ, ಮತ, ಭೇದ, ಪಂಥ ಇಲ್ಲ. ಶ್ರದ್ಧೆಯಿಂದ ಮಾಡಿ ಕಾರ್ಯವನ್ನು ಸಿದ್ಧಿಪಡಿಸಿಕೊಳ್ಳಿ. ಆದರೆ ಮಾಡುವ ಕಾರ್ಯ ಶ್ರದ್ಧಾ ಭಕ್ತಿಯಾಗಿರ್ಬೇಕು. ಮೊದಲು ನೀವು ಮಾಡಬೇಕಾದ್ದು ಹೆಣ್ಣು ಮಕ್ಕಳು, ಇದು 16 ದಿವಸ ಮಾಡುವಂಥದ್ದು. 16 ದಿವಸದ ಅನುಷ್ಠಾನ, ಉತ್ತರಾಭಿಮುಖವಾಗಿ ಕೂತ್ಕೊಳ್ಳುವಂಥದ್ದು. ಅನುಷ್ಠಾನಕ್ಕಾಗಿ 16 ದಿವಸ ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡಬೇಕಾದ್ರೆ ಒಂದು ದೊರಣೆ ಹಸಿ ಹಾಲನ್ನ ತಲೆ ಮೇಲೆ ಹಾಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಮೊದಲು ವಿಳೆದೆಲೆನ ಅರಿಶಿಣದ ನೀರಿನಲ್ಲಿ ಅದ್ದಿ ಆ ಎಲೆನ ಶುದ್ಧಿ ಮಾಡಬೇಕು. ಶ್ರೀಗಂಧದ ಚಕ್ಕೆ ತೆಗೆದುಕೊಂಡು ಅದರಲ್ಲಿ ಗಂಧ ತೆಗೆಯಬೇಕು. ಗಂಧವನ್ನು ಪ್ರತ್ಯೇಕವಾಗಿ ಪಕ್ಕದಲ್ಲಿ ಇಡಬೇಕು. ಆ ಗಂಧದಿಂದ ಒಂದು ವೃತ್ತಾಕಾರವನ್ನು ವಿಳೆದೆಲೆ ಮೇಲೆ ಬರಿಬೇಕು. ವಿಳೆದೆಲೆ ಮೇಲೆ ಒಂದು ವೃತ್ತಾಕಾರವನ್ನು ಬರಿಬೇಕು. ವೃತ್ತಾಕಾರವನ್ನು ವಿಳೆದೆಲೆ ಮೇಲೆ ಬರೆದಾದ ನಂತರ ಮಧ್ಯದಲ್ಲಿ ಒಂದು ತ್ರಿಕೋನವನ್ನು ಹಾಕಬೇಕು. ತ್ರಿಕೋನವನ್ನ ವೃತ್ತಾಕಾರದ ಮಧ್ಯದಲ್ಲಿ 3 ರೇಖೆಯುಳ್ಳ ತ್ರಿಕೋನ ಬರಿಬೇಕು. ತ್ರಿಕೋನದ ಮಧ್ಯದಲ್ಲಿ 6 ರೇಖೆ ಇರುವಂತಹ ನಕ್ಷತ್ರ ಬರಿಬೇಕು. ಒಂದು ಸರ್ಕಲ್ಲು, ಒಂದು ತ್ರಿಕೋನ, ಒಂದು ನಕ್ಷತ್ರ. ಒಂದು ವೃತ್ತಾಕಾರ, ಒಂದು ತ್ರಿಕೋನ, ಮಧ್ಯದಲ್ಲಿ 6 ರೇಖೆ ಇರುವಂತಹ ನಕ್ಷತ್ರ. ಇದಿಷ್ಟು ಶ್ರೀಗಂಧ, ವಿಳೆದೆಲೆ ಇಷ್ಟರಲ್ಲೇ ನಡೀಬೇಕು. ಇದನ್ನು ಬರೆಯುವಂತಹ ಲೇಖನಿ ಔದುಂಬರ ಕಡ್ಡಿ, ತುಳಸಿ ಕಡ್ಡಿ, ದಾಳಿಂಬ್ರೆ ಕಡ್ಡಿ, ಅಂಕೋಲಾ ಕಡ್ಡಿ, ಇದಿಷ್ಟರಲ್ಲಿ ಯಾವ್ದಾದ್ರು ಪರವಾಗಿಲ್ಲ. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಬರಿಬೇಕಾದಾಗ ಎಲೆ ಮುಕ್ಕಾಗಬಾರದು, ತೂತು ಬೀಳಬಾರದು, ಜೋಪಾನವಾಗಿ ಬರಿಬೇಕು. ಬರೆಯುಬೇಕಾದ್ರೆ ಕೂತ್ಕೊಳ್ಳುವಂತಹದ್ದು ಉತ್ತರಾಭಿಮುಖವಾಗಿ ಕೂತ್ಕೊಳ್ಬೇಕು. ಇದನ್ನು ಬರೆಯುವ ಕಾಲ ನೀವು ಹೇಳುವ ಮಂತ್ರ ಓಂ ಶ್ರೀಂ ಐಂ ಶ್ರೀಂ, ಓಂ ಶ್ರೀಂ ಐಂ ಶ್ರೀಂ, ಇಷ್ಟೇ ಅಕ್ಷರ. ಈ ಬೀಜಾಕ್ಷರಿ ಮಂತ್ರವನ್ನು ನಿರಂತರವಾದಂಥ ಪಠನೆ ಮಾಡ್ತಾ ಇರಬೇಕು ನಿಮ್ಮ ಈ ಕೆಲಸ ಮುಗಿಯೋ ತನಕ.
ಉತ್ತರಾಭಿಮುಖವಾಗಿ ಕೂತು ಬರೆಯುವಂತಹ ಕಾಲ ನಿಮ್ಮ ಮುಂದೆ ಎರಡು ದೀಪಗಳನ್ನು ಅಂಟಿಸಿರಿ. ಇದರ ನೈವೇದ್ಯಕ್ಕಾಗಿ ಚೆನ್ನಾಗಿರ್ತಕ್ಕಂಥ ಜೇನುತುಪ್ಪ ಆಗಲಿ, ಅಥವಾ ಒಂದಷ್ಟು ಗುಡಾನ್ನ ಬೆಲ್ಲದನ್ನ ಪೊಂಗಲ್ಲಾದರೂ ಆಗಲಿ, ಅಥವಾ ಒಂದಷ್ಟು ಗೋಕ್ಷೀರಕ್ಕೆ ಒಂದು ಹನಿ ಜೇನುತುಪ್ಪ ಹಾಕಿ ಗೋಕ್ಷೀರವನ್ನಾಗಲಿ, ಇದಿಷ್ಟನ್ನ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಬಿಳಿ ಸಾಸಿವೆ, ಬಿಳಿ ಗುಲ್ಗಂಜಿ, ಕಮಲಾಕ್ಷಿ ಬೀಜ, ಬಿಳಿ ಎಕ್ಕದ ಹೂವು, ಇದಿಷ್ಟನ್ನು ಆ ಬರೆದಿರ್ತಕ್ಕಂಥ ಆ ಅಕ್ಷರ ಅಂದರೆ ನಕ್ಷತ್ರದ ಮೇಲೆ ಇಷ್ಟೂ ಪದಾರ್ಥವನ್ನು ಇಡಬೇಕು. ಇಟ್ಟು ಒಂದು ಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡಬೇಕು. ಅಷ್ಟೋತ್ತರ ಮಾಡುವಾಗ ನಿಮ್ಮ ಹೆಬ್ಬೆರಳು ನಿಮ್ಮ ಉಂಗುರದ ಬೆರಳು ಮಧ್ಯದಲ್ಲಿ ಬರೀ ಒಂದು ಚಿಟಿಕೆ ಕುಂಕುಮ ಮಾತ್ರ ತೆಗೆದುಕೋಬೇಕು. ಈ ಕುಂಕುಮ ನೆಲದ ಮೇಲೆ ಹಾಕಬೇಡಿ, ಅದನ್ನು ಹಾಗೇ ಇಟ್ಕೊಳ್ಳಿ. 108 ಲಕ್ಷ್ಮಿಯ ನಾಮಗಳನ್ನು ಹೇಳಿ. ಓಂ ಮೂಲ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ವಿಭೂತ್ಯೇ ನಮಃ, ಸುರಭ್ಯೇ ನಮಃ, ಪರಮಾತ್ಮಿಕೇ ನಮಃ, ಓಂ ಮಹಾಲಕ್ಷ್ಮೀ ನಮಃ. ಹೀಗೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡಿ, ಇದಾದ ನಂತರ ಮಹಾನೈವೇದ್ಯವನ್ನು ಮಾಡಿ, ಆ ನೈವೇದ್ಯ ಪ್ರಸಾದವನ್ನು ಮೊದಲು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಣ್ಣ ಮಕ್ಕಳಿಗೋ ಅಥವಾ ನಿಮ್ಮ ಸುತ್ತಮುತ್ತ ಇರತಕ್ಕಂಥ 9 ವರ್ಷದ ಒಳಗಿರುವಂತಹ ಹೆಣ್ಣು ಮಕ್ಕಳಿಗೋ ಅಥವಾ ಬಹಳಷ್ಟು ಹಿರಿಯ ಮುತ್ತೈದೆಯರಿಗೋ ಒಂದಿಷ್ಟು ಅರಿಶಿನ ಕುಂಕುಮ ಮಂಗಳ ದ್ರವ್ಯವನ್ನು ಕೊಟ್ಟು ಆ ಹಾಲು ಅಥವಾ ಜೇನುತುಪ್ಪವನ್ನು ನೈವೇದ್ಯ ಪ್ರಸಾದ ರೂಪದಲ್ಲಿ ಕೊಟ್ಟು, ತದನಂತರ ಯಾರು ಈ ಅನುಷ್ಠಾನವನ್ನು ಮಾಡ್ತಿದ್ದೀರೋ ನೀವು ಪ್ರಸಾದವನ್ನು ಸ್ವೀಕರಿಸಬೇಕು. ಇದು ಕ್ರಮ. ಇದಾದ ನಂತರ ಬೆಳಿಗ್ಗೆ ನೀವು ಅನುಷ್ಠಾನ ಮಾಡಿ ಯಾವ ಸಾನ್ನಿಧ್ಯದಲ್ಲಿ ಇಟ್ಟಿರ್ತೀರೋ ದೇವರ ಮುಂದೆ ಅದನ್ನು ಸಂಜೆವರೆಗೂ ಕದಲಿಸಬೇಡಿ. ಸಂಜೆವರೆಗೂ ಕದಲಿಸ್ತೀರಾ, ಸಂಜೆ ಸೂರ್ಯಾಸ್ತಮ ಆದ ಮೇಲೆ ಚಂದ್ರ ಉದಯಿಸಿದ ನಂತರ ಪುನಃ ದೀಪವನ್ನು ಅಂಟಿಸಿ ಆ ಬೀಜಾಕ್ಷರಿ ಮಂತ್ರವನ್ನು ಮತ್ತೆ ಪಠನೆ ಮಾಡಿ, ಅದಾದ ನಂತರ ಆ ಎಲೆ ಮೇಲಿರ್ತಕ್ಕಂಥ ಪದಾರ್ಥ ಮಾತ್ರ ಒಂದು ಕಡೆ ತೆಗೆದಿಟ್ಕೊಳ್ಳಿ. ಕಮಲಾಕ್ಷಿ, ಬಿಳಿ ಸಾಸಿವೆ, ಆ ಒಂದು ಬಿಳಿ ಗುಲಗಂಜಿ, ಇದಿಷ್ಟು ಪದಾರ್ಥ, ಬಿಳಿ ಎಕ್ಕದ ಹೂ, ಇದನ್ನ ಪ್ರತ್ಯೇಕವಾಗಿ ಇಟ್ಕೊಳ್ಳಿ. ವಿಳೆದೆಲೆ ಮಾತ್ರ ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡು ಆ ನೀರಿನಲ್ಲಿ ಆ ಎಲೆಯನ್ನು ಬಿಟ್ಬಿಡಿ. ಆಗ ಆ ಎಲೆಯ ಮೇಲೆ ನೀವು ಬರೆದಿರ್ತಕ್ಕಂತಹ ಆ ಚಕ್ರ ನೀರಲ್ಲಿ ಕರಗುತ್ತೆ. ಕರಗದಂತಹ ಆ ನೀರನ್ನ ನಿಮ್ಮ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ, ನೀವು ಪ್ರೋಕ್ಷಣೆ ಮಾಡಿ. ಉಳಿದಿರ್ತಕ್ಕಂತಹ ನೀರನ್ನ ತುಳಸಿ ಗಿಡಕ್ಕೆ ಹಾಕಿ, ವಿಳೆದೆಲೆನ ಯಾರು ತುಳಿದಿದ್ದಂಥ ಸ್ಥಳದಲ್ಲಿ ಇಡಿ. ಆದರೆ ಈ 16 ದಿವಸ ಇಟ್ಟಂತ ಈ ಪದಾರ್ಥಗಳಿದೆಯಲ್ಲ, ಆ ಪದಾರ್ಥಗಳು ನಿಮಗೆ ಶ್ರೇಯಸ್ಸನ್ನು ಕೊಡ್ತಕ್ಕಂತಹದ್ದು. 16 ದಿವಸ ದಿನಕ್ಕೆರಡು ಬಿಳಿ ಎಕ್ಕದ ಹೂ, ಆ ಎಕ್ಕದ ಹೂ 16 ದಿವಸ ಆಗಿ 17ನೇ ದಿವಸ ಬಂದಾಗ ನಿಮ್ಮ ಮನೆಯ ಪ್ರಧಾನ ದ್ವಾರದ ಹತ್ರ ತಂದು ಆ ವಾಸ್ಕಲ್ ಮೇಲೆ ಆ ಪ್ರಧಾನ ದ್ವಾರದ ಹತ್ರ ಬರೀ ಬಿಳಿ ಎಕ್ಕದ ಹೂ ಮಾತ್ರ ಇಟ್ಟು ಎರಡು ಧೂಪ ಹಚ್ಚಿ, ಊದ್ಕಡ್ಡಿ ಕರ್ಪೂರ ಹಚ್ಚಿ, ಒಂದಿಷ್ಟು ಏನಾದ್ರು ನೈವೇದ್ಯ ಮಾಡಿ ಆ ಹೂಗಳನ್ನು ಮಾತ್ರ ಎಲ್ಲಾದರೂ ಹರಿಯೋ ನೀರಿಗೋ ನಿಂತ ನೀರಿಗೋ ಸಮುದ್ರಕ್ಕೋ ಅದನ್ನು ವಿಸರ್ಜನೆ ಮಾಡಿ. ಇನ್ನ ಬಿಳಿ ಸಾಸಿವೆ, ಬಿಳಿ ಗುಲ್ಗಂಜಿ, ಕಮಲಾಕ್ಷಿ ಬೀಜ ಇದು ಸದಾಕಾಲ ನಿಮ್ಮ ವಾಸ್ತುಗೃಹದಲ್ಲಿ ದೇವರ ಸಾನ್ನಿಧ್ಯದಲ್ಲಿರಲಿ. ಬೆಳಿಗ್ಗೆ ಮನೆಯಿಂದ ಆಚೆ ಹೊರಡಬೇಕಾದ್ರೆ ಒಮ್ಮೆ ಆ ಧಾನ್ಯಗಳನ್ನ, ಆ ವನಸಿರಿಯನ್ನ ಸ್ಪರ್ಶಿಸಿ ನಮಸ್ಕಾರ ಮಾಡಿಕೊಂಡು ತಾಯಿ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ ನಂತರ ಆಚೆ ಹೊರಡಿ. ಈ ಕಾಯಕವನ್ನ, ಈ ಒಂದು ಕ್ರಮವನ್ನ, ಈ ಒಂದು ತಂತ್ರಸಾರವನ್ನ ಯಾರು ಕ್ರಮಬದ್ಧವಾಗಿ ಬರೀ 4 ದಿವಸ, 4 ದಿವಸ ನೀವು ಕ್ರಮವಾಗಿ ಮಾಡಿದ್ರೆ 5ನೇ ದಿವಸ ಇದು ರಿಸಲ್ಟ್ ಗೊತ್ತಾಗುತ್ತೆ. ಪುನಃ ನೀವು ನಮಗೆ ಕರೆ ಮಾಡಿ ತಿಳಿಸಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ.